ಸುಶೀಲಕ್ಕ ಅವರೇ ನಮಸ್ಕಾರ.
ನಮಸ್ಕಾರ.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ನೀವು?
ಕೆಲಸವಾ?
ಹಾ,
ಒಂದು ಏಳು ವರ್ಷ ಆಗ್ತಾ ಬಂತು.
ಹಾ ಏಳು ವರ್ಷ.
ಏಳು ವರ್ಷ.
ಮದುವೆ ಆಗಿದೆ, ಮಕ್ಕಳಿದ್ದಾರೆ?
ಮಕ್ಕಳಿದ್ದಾರೆ ಎರಡು.
ಎರಡು ಮಕ್ಕಳಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ?
ಒಬ್ಬ ಫಸ್ಟ್ ಪಿ ಯು ಸಿ, ಇನ್ನೊಬ್ಬಳು ಏಯ್ತ್.
ಒಬ್ರು ಏಯ್ತು ಮತ್ತು first P U C.
First P U C.
Wow, okay. ಇವ ಒಂದು ನಿಮಿಷ. ಸೊ ಇವತ್ತು ಇದು ದೊಡ್ಡ ಮೀನು, ಏನ್ ಹೆಸರು ಇದು ಮೀನ್ ಹೆಸರು?
ಕೆಂಬೇರಿ ಅಂತ.
ಕೆಂಬೇರಿ. ಹಾ ಹಾ ಸುಮಾರು ಒಂದು ಒಂದು ಆರು ಕೆಜಿ ಇದೆಯಾ ಇದು?
ಆರು ಕೆ ಜಿ ಇರ್ಬೋದು.
ಓಕೆ, ಇದು ಮೀನು ಫ್ರೆಶ್ ಇದೆ ಅಲ್ಲ? ತುಮ್ ತುಂಬಾ ತಾಜಾ ಇದೆ ಅದು.
ಹಾ, ತಾಜಾ ಉಂಟಲ್ಲ. ಹಾ, ಬ್ಲಡ್ ಎಲ್ಲ ನೋಡುವ ಗೊತ್ತಾಗ್ತದಲ್ಲ.
ಬ್ಲಡ್ ಎಲ್ಲ ಇದೆ ಮತ್ತು ಕಿವಿರು ಕೆಂಪು ಇದೆ ಅಲ್ಲ ಅದು ಕಿವಿ ಒಳಗಡೆದು.
ಹೌದೌದು. ಹಾ, ಅಂತದಿದ್ರೆ ಫ್ರೆಶ್ ಇರ್ತದೆ ಮೀನು.
ಹಾ, ಫ್ರೆಶ್ ಇರುತ್ತೆ ಮೀನು. ಹಾ ಸ್ನೇಹಿತರೆ, ನೀವು ಈ ವಿಡಿಯೋನ ನೋಡ್ತಾ ಇದ್ರೆ ಗಮನಿಸಿ, ಮೂರು ವಿಷಯಗಳಾಗತ್ತೆ. ಅದೇನು ಅಂತ ಕಮೆಂಟ್ ಮೂಲಕ ತಿಳಿಸಿ ಹೇಳಿ, ನೋಡೋಣ ಏನೇನು ನೀವು ಗಮನಿಸಿದಿರಿ ಅಂತ.
ಈಗ ಇದು ಎಷ್ಟು ಎಷ್ಟು ಚಾರ್ಜ್ ಮಾಡ್ತೀರಿ ಈ ಮೀನಿಗೆ?
ಒಂದು ನೂರೈವತ್ತು ನೂರೈವತ್ತು.
ಹಾಂ, ನೂರೈವತ್ತು ರೂಪಾಯಿ. ಹಾಂ, ಓಕೆ.
ಸ್ವಲ್ಪ ಕಷ್ಟ ಉಂಟಲ್ಲಣ್ಣ ಮೀನು ಮಾಡ್ಲಿಕ್ಕೆ.
ಹಾಂ, ಓಕೆ. ಸೊ ಅಂದರೆ ಇದು ಬೇರೆ ಎಲ್ಲ ಕೆ ಜಿಗೆ ಇಪ್ಪತ್ತು ರೂಪಾಯಿ ಮಾಡ್ತಾ ಇದ್ದಾರೆ.
ಹೌದು.
ಇದು ಹಂಗಾದ್ರೆ ಆರು ಕೆ ಜಿ ಅಂದರೆ ನೂರಿಪ್ಪತ್ತೈದು.
ಅಲ್ಲ, ಅಂದ್ರೆ ಇದು ಇದನ್ನು ಕೆಜಿಗೆ ಅಂದ್ರೆ ಮೂವತ್ತಂತ ತಕೊಳ್ತೇವೆ ನಾವು.
ಇದಕ್ಕೆ ಮೂವತ್ತು ತಗೊಳ್ತೀರಿ. ಹಾಂ,
ಹಾ, ಹೌದೌದು,
ಇದು ಮೂವತ್ತು ರೂಪಾಯಿ ತಗೊಳ್ತೀರಿ ನೀವು. ಹಾಂ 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 ಯಾಕೆಂದ್ರೆ ಸ್ವಲ್ಪ ಪ್ರಯ ಕಷ್ಟಪಡ್ಬೇಕಾಗ್ತದೆ ಇದು.
ಕಷ್ಟ ಪಡ್ಬೇಕು. ಹೌದು ಸರ್, ಅದು ಮುಳ್ಳೆಲ್ಲ ತೆಗಿಲಿಕ್ಕೆ ಆಗುದಿಲ್ಲಲ್ಲ.
ಹಾಂ, ಓಕೆ. ಹಾಂ, ಓಕೆ. ಹ್ಞೂ, ಅವರು ಮೀನು ಕ್ಲೀನ್ ಮಾಡೋಕ್ಕೆ ಬರ್ತಾರಲ್ವಾ, ಏನಾದರೂ ಯಾವಾಗಾದ್ರೂ ಹೋಗ್ಬಿಟ್ಟಿರೋ ಮೀನು ಏನಾದರೂ ಹಾಳಾಗಿರೋ ಮೀನು ಏನಾದರೂ ಬಂದಿದೆಯಾ ನಿಮಗೆ ಕ್ಲೀನ್ ಮಾಡೋಕ್ಕೆ?
ಹ್ಮ್. ಹಾ,
ಕೆಟ್ಟೋಗಿರೋ ಮೀನು ಏನಾದರೂ ಬಂದಿದೆಯಾ ಕ್ಲೀನ್ ಮಾಡೋಕ್ಕೆ?
ಕೆಟ್ಟ ಮೀನು ಬಂದ್ರೆ ನಾವು ಪಿರ ವಾಪಸ್ ತಗೊಂಡು ಕೊಡ್ತೇವೆ ಅವರಿಗೆ, ಹೇಳ್ತೇವೆ ನಾವು.
ವಾಪಸ್ ಕೊಡ್ತೀರಿ? ಹಾಂ, ಓಕೆ. ಇವಾಗ ನೀವು ಆ ಥರ ಏನು ಇದು ಮಾಡೋದಿಲ್ಲ, ಮೀನು ಚೆನ್ನಾಗಿದೆ ಆ ಥರ ಎಲ್ಲ ಏನು ಹೇಳಕ್ಕಾಗಲ್ಲ.
ಹಾ, ಅಂದ್ರೆ ಅವರು ಕೂಡ ಹಣ ಕೊಟ್ಟು ತಕೊಂಡು ಹೋಗುದಲ್ಲ ಅಣ್ಣ, ಹಾಗೆ ಸರಿ ಇಲ್ಲದಿದ್ರೆ ನಾವೇ ಹೇಳ್ತೇವೆ ಇದು ಮೀನು ಸರಿ ಇಲ್ಲ ಅಂತ.
ಹೌದು, ಇದು ಮೀನು ಸರಿ ಇಲ್ಲ ಅಂತ ಕಸ್ಟಮರ್ಗೆ ಹೇಳ್ತೀರಿ ನೀವು, ಅವ್ರು ಹೋಗಿ ಚೇಂಜ್ ಮಾಡ್ತಾರೆ.
ಹಾ, ಹೇಳ್ತೇವೆ ನಾವು.
ಓಕೆ, ಬೇರೆ ತರ್ತಾರೆ.
ಪಿರ ವಾಪಸ್ ತಕೊಂಡು ಬರ್ತಾರೆ.
ಓಕೆ, ನಿಮ್ಗೆ ಯಾವಾಗಾದ್ರೂ ಬಂದಿದೆಯಾ ಆ ಥರ?
ಬಂದಿದೆ.
ಬಂದಿದೆ.
ಹಾ
ಓಕೆ ಓಕೆ. ಹಾಂ, ಸೊ ಯಾಕೆಂದ್ರೆ ಕೆಲವ್ರಿಗೆ ಈಗ ಇಲ್ಲಿ ಮೀನು ತಗೊಳ್ಳೋದಕ್ಕೆ, ಯಾಕೆಂದ್ರೆ ಎಲ್ರಿಗೂ ಮೀನು ತಗೊಳಕ್ ಬರಲ್ಲ.
ಹಾ, ಹೌದು, ನೋಡಿ ತಗೊಳ್ಳುದಿಲ್ಲಲ್ಲ, ಕೆಲವರಿಗೆ ಗೊತ್ತಾಗುದಿಲ್ಲ, ಅಪರೂಪ ಅಲ್ವಾ ಬರುದು.
ಹಾಂ ಹಾಂ ಹಾಂ, ಓಕೆ.
ಕೆಲವರು ಎಲ್ಲ ಎಲ್ಲ ಗೊತ್ತಿರ್ತದೆ ನಿಮ್ಮ ಹಾಗೆ.
ಹಾಂ ಹಾಂ,
ನೀವು ನೋಡಿದ್ರಲ್ಲ ಈಗ ಕೆಂಪಿದ್ರೆ ಅದು ಒಳ್ಳೇದು ಮೀನಂತ, ಕೆಲವರಿಗೆ ಗೊತ್ತಾಗ್ತದೆ, ಕೆಲವರಿಗೆ ಗೊತ್ತಾಗುದಿಲ್ಲ.
ಹೌದು. ಹಾಂ ಹಾಂ ಹಾಂ,
ಆಗ ನಾವು ಹೇಳ್ತೇವೆ ಇದು ಮೀನು ಸರಿ ಇಲ್ಲ, ಪಿರ ವಾಪಸ್ ತಕೊಂಡು ಬನ್ನಿ, ಬೇರೆ ಕೊಡ್ತಾರೆ ಅಂತ. ಆಗ ಕೊಡ್ತಾರೆ.
ಓಕೆ ಓಕೆ ಓಕೆ. ಹಾಂ ಹಾಂ, ಸರಿ ಸರಿ. ಹಾಂ, ಏಳು ವರ್ಷದಲ್ಲಿ ಯಾವಾಗಾದರೂ ಕೈ ಕುಯ್ಕೊಂಡಿದ್ದೀರಾ?
ಆಗಿದೆ. ಹಾ, ಆಗಿದೆ, ಕೈಗೆ ಮುಳ್ಳೆಲ್ಲ ತಾಗಿದೆ.
ಮುಳ್ಳೆಲ್ಲ ತೆಗಿದೆ.
ಒಂದ್ ತಿಂಗಳು ಮನೆಯಲ್ಲಿದ್ದೆ.
ಒಂದು ತಿಂಗಳು ಮನೇಲಿ ಇದ್ದೀರಿ.
ಹಾ, ಇಂಥ ದೊಡ್ಡ ಮೀನೇ ತಾಗಿದೆ.
ಓಕೆ. ಹಾಂ ಹಾಂ ಹಾಂ, ಓಕೆ.
ಆಗ್ತದೆ ಕತ್ತಿ ಎಲ್ಲ.
ಕತ್ತೆಲ್ಲ ಆಗುತ್ತೆ. ಸೊ ಸೊ ಅವಾಗಂತೂ ನೀವು ಮುಟ್ಟಕ್ಕೆ ಆಗೋದಿಲ್ಲ.
ಇಲ್ಲ, ಮನೆಯಲ್ಲಿ ಕೂತ್ಕೊಂಡದ್ದು ಒಂದ್ ತಿಂಗಳು.
ಹಾಂ, ಓಕೆ. ಹಾಂ, ಸೊ ಅವಾಗ ಏನು ನಿಮ್ದು ಆದಾಯ ಎಂಥದ್ದು ಇರೋದಿಲ್ಲ ಅವಾಗ ಒಂದು ತಿಂಗಳು.
ಏನಿಲ್ಲ ಏನಿಲ್ಲ.
ಹಾಂ, ತುಂಬ ಜನಕ್ಕೆ ಇವಾಗ ತುಂಬ ಎಲ್ಲ ಕೈಗೆ ಅವರು ಅದಕ್ಕೆ ಬಟ್ಟೆ ಕಟ್ಕೊಂಡಿರೋದು ಅದೇನೆ ಅದು.
ಹೌದು, ಅದಕ್ಕೆ
ಓಕೆ. ಹಾಂ,
ಮನೆಯಲ್ಲಿ ಕೆಲಸ ಎಲ್ಲ ಮಾಡ್ಬೇಕಲ್ಲ ಸರ್.
ಹೌದೇ? ಓಕೆ.
ಅದು ನಂದ ನನ್ನ ಹತ್ರ ಕೊಡುವ ಕಸ್ಟಮರ್ ಅವರು.
ಹಾಂ ಹಾಂ, ಓಕೆ.
ಎಲ್ಲಿ ಕೂಡ ಹೋಗುದು, ಇಲ್ಲೇ ಬರುದು.
ಹಾಂ, ಈಗ ಸುಶೀಲಕ್ಕ ಅವರು ಯಾವ ಊರು?
ನಂದು ಕಡೆಕರ್ ಗಂಡ ಮನೆ, ತಾಯಿ ಮನೆ ಪಿತ್ರೋಡಿ, ಗಂಡನ ಮನೆ ಕಡೆಕರ್.
ಎಲ್ಲಿ? ಹಾಂ, ಪಿತ್ರೋಡಿ. ಹಾಂ ಹಾಂ, ಅಣ್ಣವ್ರು ಏನು ಮಾಡ್ತಾರೆ?
ಅಣ್ಣ ಅವರು ಸ್ಕೂಲ್ ಬಸ್ಸಲ್ಲಿ ಇರುದು.
ಹೌದಾ? ಓ,
ಏನೇನು?
Okay, thank you Sushil ಅವರೇ. ಸೊ ನಮ್ಮಿಂದ ನಿಮ್ಮ ಮನಸ್ಸು ಕೆಲವೊಂದು ಭಾವನೆ, ನಮ್ಮ ಪ್ರಶ್ನೆಗಳಿಗೆಲ್ಲ ಮಾತಾಡಿದ್ರಿ. ಓಕೆ, ಸೊ ದೇವ್ರ ಒಳ್ಳೇದು ಮಾಡಲಿ. ಸುಗಂಧಿ ಅಂತ ಒಬ್ರು ಇಲ್ಲಿ, ಆ ಆ ಅಕ್ಕವ್ರನ್ನ ಕೇಳೋಣ ಯಾವ್ಯಾವ ರೀತಿಯಾಗಿ ಅವರು ಕ್ಲೀನ್ ಮಾಡೋದಕ್ಕೆ ಚಾರ್ಜ್ ಮಾಡ್ತಾರೆ ಮತ್ತು ಅವ್ರದ್ದು ಏನು ಅನಿಸಿಕೆಗಳನ್ನ ಎಲ್ಲ ಕೇಳ್ಕೊಳ್ಳೋಣ. ನಮಸ್ಕಾರ ಸುಗಂಧಿ ಅಕ್ಕ ಅವರೇ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದು ಮೀನ್ ಕ್ಲೀನಿಂಗ್ ಕೆಲಸ?
ನಮಸ್ತೆ. ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು.
ಹದಿನೈದು ಇಪ್ಪತ್ತು ವರ್ಷ. ಓ ಓಕೆ. ಸೊ ನೀವು ಆ ಚಾಕುನ ನೋಡ್ತೀರನೇ ಎಲ್ಲೆಲ್ಲ ನೋಡ್ಕೊಂಡು ಕುಯ್ತಾ ಇದ್ದೀರಿ, ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ ನಿಮ್ಗೆ.
ನಮ್ಗೆ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಸರ್ವಿಸ್ ಆಯ್ತಲ್ಲ.
ಇಪ್ಪತ್ತು ವರ್ಷ ಸರ್ವಿಸು. ಸೊ ಈಗ ಸೊ ಇದು ಕೈಗೆ ನೀವು ಹಾಕೊಂಡಿರೋದು ಈ ಬಟ್ಟೆ, ಅದೇನು ಕೈ ಕತ್ತರಿಸ್ಕೊಂಡಿರೋದಾ ಅಥವಾ ಯಾವ ರೀತಿಯಾಗಿ?
ಹಾ, ಬಟ್ಟೆ ಬಟ್ಟೆ ವೇಸ್ಟ್ ಬಟ್ಟೆ ಕತ್ತರಿಸ್ಕೊಂಡಿಲ್ಲ, ಆದ್ರೂ ಕತ್ತಿ ತಾಗ್ತದೆ ನಾವು ಆಚೆ ಈಚೆ ನೋಡುವಾಗ, ಮತ್ತೆ ಮುಳ್ಳು ತಾಗ್ತದೆ.
ಆಹಾ, ಓ ಓಕೆ, ಒಂದು ಹಾ ಹಾ
ಆಮೇಲೆ ಕೈ ಮೀನು ಹಿಡ್ದು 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 ತೆಳುವಾಗಿ ಚರ್ಮ ಎಲ್ಲ ಹೋಗ್ತದಲ್ಲ, ಮನೆಯಲ್ಲಿ ಬೇರೆ ಕೆಲಸ ಮಾಡ್ಬೇಕಲ್ಲ.
ಓಕೆ, ಹಾ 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 ಓಕೆ ಓಕೆ. ಸೊ ನೀವು ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಿ, ಯಾಕೆ ನೀವು ಮೀನು ವ್ಯಾಪಾರ ಎಲ್ಲ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ?
ವ್ಯಾಪಾರ ಮಾಡಿ ಲಾಭ ನಷ್ಟ ನೋಡ್ಲಿಕ್ಕೆ ಆಗುದಿಲ್ಲ, ವ್ಯಾಪಾರ ಮಾಡಿ ಲಾಭ ನಷ್ಟ ನೋಡ್ಲಿಕ್ಕೆ ಆಗುದಿಲ್ಲ. ರುಚಿಬೇಕು, ಗಂಟ್ಲು ಕರ್ಚಿ ಕರಿಬೇಕು ಕಸ್ಟಮರ್.
ಓಕೆ, ಇದು ಯಾವುದು? ಓಕೆ, ಇದು ಇದಕ್ಕೆ ಬಂಡವಾಳ ಬಂಡವಾಳ ಇಲ್ಲ.
ಇದ್ರ ಬಂಡವಾಳ ಇಲ್ಲಲ್ಲ, ಬಂಡವಾಳ ಇದೆ, ಬೆನ್ನು ಮತ್ತೆ ಕಾಲು ಕಾಲ್ಗಂಟು, ಬೆನ್ನಿಗೆ ಬೆಲ್ಟ್ ಉಂಟು.
ಓಕೆ, ಸೊ ಹಾ ಹಾ ಓ ಹೌದಲ್ಲ, ಸ್ವಲ್ಪ ಬಾಗಿ ಮಾಡ್ಬೇಕಾಗ್ತದೆ. ಓಕೆ, ಹಾ ಹಾ
ಇಡೀ ದಿನ ಹೀಗೆ ಕೂತ್ಕೊಳ್ಬೇಕು, ಎಲ್ಲ ಮಾಡ್ಬೇಕಲ್ಲ.
ಓಕೆ ಓಕೆ. ಸೊ ಈಗ ಒಂದು ದಿನಕ್ಕೆ ಎಷ್ಟು ಕೆ ಜಿ ಮೀನು ನೀವು ಕತ್ತರಿಸ್ತೀರಿ, ಕ್ಲೀನ್ ಮಾಡ್ತೀರಿ?
ಮೀನು ಇವತ್ತು ಸ್ವಲ್ಪ ಕಡಿಮೆ ಉಂಟು ಇವಾಗ, ಇಲ್ದಿದ್ರೆ ಒಂದು ಇಪ್ಪತ್ತೈವತ್ತು ಕೆಜಿ ಆಗ್ತದೆ.
ಹಾ ಹಾ ಓಕೆ, ಹಾ ಹಾ ಓಕೆ. ಎಷ್ಟು ಎಷ್ಟು ಚಾರ್ಜ್ ಮಾಡ್ತೀರಿ ನೀವು ಒಂದು ಒಂದು ಕೆ ಜಿಗೆ?
ಒಂದು ಕೆಜಿಗೆ ಇಪ್ಪತ್ತು ರೂಪಾಯಿ.
ಎಲ್ಲ ಮೀನಿಗೂ?
ಎಲ್ಲ ಮೀನಂದ್ರೆ ಸಣ್ಣ ಮೀನಿಗೆ ಮೂವತ್ತು ತಗೊಳ್ತೇವೆ, ತುಂಬಾ ಸಣ್ಣದಿದ್ರೆ.
ಹಾ ಹಾ ಓಕೆ. ಹಾ, ಸೊ ಜಾಸ್ತಿ ಹೆಚ್ಚು ಬೆಲೆ ನೀವು ಕ್ಲೀನ್ ಮಾಡೋದಕ್ಕೆ ಯಾವುದು, ಯಾವ ಮೀನು?
ಬೋಂಜಿಲ್ ಸಿಲ್ವರ್ Silver silver
ಯಾವುದು? Silver. Okay, silver ಅದು ಮೂವತ್ತು ರೂಪಾಯಿ.
ಅದಕ್ಕೆ ಮೂವತ್ತು ರೂಪಾಯಿ.
ಹಾಂ ಓಕೆ ಓಕೆ ಓಕೆ.
ಮತ್ತೆ ಸ್ವಲ್ಪ ದೊಡ್ಡ ಮೀನಿದ್ರೆ, ಅಂದ್ರೆ ದೊಡ್ಡ ಅಮೂರು ಇದೆಲ್ಲ ಇದ್ರೆ ಜಾಸ್ತಿ ರೇಟ್ ಉಂಟು.
ಹಾಂ ಹಾಂ ಮೂರು ಮೀನು. ಹಾಂ, ಜಾಸ್ತಿ. ಓಕೆ,
ಅದು ಮಾಡುವ ಕಷ್ಟ ನೋಡಿ ಕಸ್ಟಮರ್ ಕೊಟ್ಟು ಹೋಗ್ತಾರೆ.
ಓ ಸರಿ ಸರಿ.
ನಮ್ಗೆ ಒಳ್ಳೊಳ್ಳೆ ಕಸ್ಟಮರ್ ಇದ್ದಾರೆ.
ಹಾಂ, ವೆರಿ ಗುಡ್. ಸೊ ಈಗ ನಿಮ್ಮ ಮಕ್ಕಳೆಲ್ಲ ಏನು ಮಾಡ್ತಾ ಇದ್ದಾರೆ ಈಗ?
ನನ್ನ ಮಗ ಸೆಕೆಂಡ್ ಪಿ ಯು ಸಿ, ಒಬ್ಬನೇ ಮಗ ನನಗೆ, ಒಬ್ಬನೇ ಮಗ.
ಸೆಕೆಂಡ್ ಪಿ ಯು ಸಿ, ಒಬ್ಬನೇ ಮಗ. Wow, good. So ಅಣ್ಣವ್ರು ಏನು ಮಾಡ್ತಾರೆ?
ಅವರೊಂದು ಸಣ್ಣ ಅಂಗಡಿ ಇಟ್ಕೊಂಡಿದ್ದಾರೆ.
ಸಣ್ಣ ಅಂಗಡಿ ಇಟ್ಕೊಂಡಿದ್ದಾರೆ, ದೊಡ್ಡ ಬಿಸ್ನೆಸ್ ಮಾಡ್ತಾರೆ.
ಹಾ, ಇಲ್ಲ, ಒಂದು ನೂರು ಐವತ್ತು ನೂರು ಇನ್ನೂರು ಪ್ಯಾಕೆಟ್ ಹಾಲು ಮಾರ್ತಾರೆ. ಅದೇ
ಹೌದಾ? ಮತ್ತೆ ಆಯ್ತಲ್ವಾ, ಅಷ್ಟು ಸಣ್ಣ ಅಂಗಡಿ.
ಅದು ಒಂದು ಒಂದು ಪ್ಯಾಕೆಟ್ ಅಲ್ಲಿ ಒಂದು ರೂಪಾಯಿ ಲಾಭ ಸಿಗ್ತದೆ.
Okay okay, good. So ತುಂಬಾ ಸಂತೋಷ ಆಯ್ತು ಸುಗಂಧಿ ಅವರೇ. ಓಕೆ, ಮತ್ತೆ ಮತ್ತೆ ನೋಡ್ತಾ ಇರ್ತೀವಿ, ಬರ್ತಾ ಇರ್ತೀನಿ ನಾನು ಬೆಂಗಳೂರಿನಿಂದ. ಓಕೆ, ನೋಡೋಣ. Thank you.